ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆಗೆ ನಡೆದಂತಹ ನನ್ನ ಪತಿಯ ಕೊಲೆಗೈದ ಆರೋಪಿಯನ್ನ ಈ ಕೂಡಲೇ ಬಂಧಿಸಲು ಮನವಿ ಮಾಡಿದಂತಹ ಪತ್ನಿ. ಬೀದರ್ ನಗರದಲ್ಲಿ ಹಮ್ಮಿಕೊಂಡಿದ್ದಂತಹ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದ ಯು ಟಿ ಖಾದರ್ ಕರ್ನಾಟಕ ವಿಧಾನಸಭೆ ಸ್ಪೀಕರ್ ಅವರಿಗೆ ಭೇಟಿಯಾದಂತಹ ಅರ್ಚನಾ ಗಂಡ ಸಿದ್ಧಾರೂಢ ಅವರು ತನ್ನ ಪತಿಯ ಹತ್ಯೆಗೈದಂತಹ ಆರೋಪಿಗಳನ್ನು ಬಂಧಿಸಲು ಮನವಿ ಪತ್ರವನ್ನ ನೀಡಿದರು. ಇದನ್ನು ಸ್ವೀಕರಿಸಿ ಸ್ಪಂದಿಸಿದಂತಹ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಸ್ಥಳದಲ್ಲಿಯೇ ನಿಂತು ಕರೆ ಮುಖಾಂತರ ತನಿಖೆ ವಿಚಾರಣೆ ಕುರಿತು ತಿಳಿದುಕೊಂಡರು. ಇನ್ನು ತದನಂತರ ಕುಟುಂಬಸ್ಥರಿಗೆ ಆದಷ್ಟು ಬೇಗ ನ್ಯಾಯ ಒದಗಿಸಿಕೊಡುವುದಾಗಿ ಭರವಸೆಯನ್ನು ಕೂಡ ನೀಡಿ ತಪ್ಪಿತಸ್ಥರಿಗೆ ಬಂಧಿಸಲು ಸೂಚನೆ ನೀಡ್ತೇನೆ ಎಂದು ತಿಳಿಸಿ ನನ್ನ ಜೊತೆ ನಿರಂತರ ಸಂಪರ್ಕದಲ್ಲಿ ಇರಲು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಘಟನೆ ಕುರಿತು ಮಾಧ್ಯಮದವರಿಗೆ ತಿಳಿಸಿದಂತಹ ಮೃತ ಪತ್ನಿ ಅರ್ಚನಾ ಗಂಡ ಸಿದ್ದಾರೂಢ ಹುಮ್ನಾಬಾದ್ ತಾಲೂಕಾ ಬೀದರ್ ಜಿಲ್ಲೆಯ ಸಕ್ಕರ್ಗಂಜವಾಡಿ ಗ್ರಾಮದ ನಿವಾಸಿಯಾಗಿದ್ದು, ನನ್ನ ಪತಿ ಬೆಳಿಗ್ಗೆ ಹೇಳಿ ಹೋದವರು ಬಾರದೆ ರಾತ್ರಿ ಅವರು ಶವವಾಗಿ ಪತ್ತೆಯಾಗಿದ್ದಾರೆ. ಇದರ ಕುರಿತಾಗಿ ಹಳ್ಳಿಖೇಡ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪ್ರಕರಣ ದೂರು ನೀಡಿರ್ತೇವೆ. ಆದರೆ ಇಲ್ಲಿಯವರೆಗೆ ಕೊಲೆಯಾದ ದಿವಸಗಳು ಕಳೆದರೂ ಕೂಡ ಆರೋಪಿಗಳನ್ನ ಬಂಧಿಸಿಲ್ಲ ಎಂದು ಕುಟುಂಬಸ್ಥರ ಆರೋಪವಾಗಿದೆ. ಈ ಕುರಿತು ಜಿಲ್ಲಾ ವರಿಷ್ಠಾಧಿಕಾರಿಗಳು ಕೂಡ ಮನವಿ ಪತ್ರ ನೀಡಲು ಬಂದಿದ್ದೇವೆ ಎಂದು ತಿಳಿಸಿದರು. ಮತ್ತು ಶೀಘ್ರವೇ ನಮಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು, ಆರೋಪಿಗಳನ್ನು ಬಂಧಿಸಬೇಕು ಎಂದು, ಆರೋಪಿಗಳಿಂದ ನಮಗೆ ಭಯದ ವಾತಾವರಣ ಕೂಡ ಸೃಷ್ಟಿಯಾಗಿದೆ, ಭದ್ರತೆಯ ಸಹಾಯ ಬೇಕೆಂದು ಕುಟುಂಬಸ್ಥರು ಮನವಿಯನ್ನ ಮಾಡಿದರು. ಈ ಕುರಿತು ಮಾತನಾಡಿದಂತಹ ಶ್ಯಾಮ್ಲಾಲ್ ಪಾಪ್ಲಾಲ್ ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ಹುಮ್ನಾಬಾದ್ ನಗರ ಉಪಾಧ್ಯಕ್ಷರು ಮುಗನೂರ್ ಬೆನ್ನೆಲುಬುವಾಗಿ ನಿಂತು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮನವಿಯನ್ನ ನೀಡಿದರು ಮತ್ತು ಆರೋಪಿಗಳನ್ನು ಬಂಧಿಸಲು ಮನವಿ ಮಾಡ್ತೇನೆ ಅಂತ ತಿಳಿಸಿದರು. ಇದೇ ವೇಳೆ ಜೊತೆಯಲ್ಲಿ ಸರೋಜಿನಿ ಮೃತರ ಅಕ್ಕ, ರಾಜೇಶ್ರೀ ಮೃತ ಅಕ್ಕ ತಾಯಿ ಮಹಾದೇವಿ, ಜಗದೇವಿ ಮೃತರ ಹೆಂಡತಿ ತಾಯಿ ಉಮಾಕಾಂತ್, ನ್ಯಾಯದ ಪರ ಬಂದಿರುವಂತಹ ಇನ್ನಿತರು ಮುಖ್ಯಸ್ಥರು ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಏನಪ್ಪ ನಮಸ್ಕಾರ. ಏ
ನನ್ ಗಂಡ ಕೊಲೆ ಆಗೈತಿ ಸರ್.
ಛೇ, ಆಯ್ತು ಕಡೆ.
ಸರ್, ಎಂಟು ದಿವಸ ಆಯ್ತು ಅವ್ರದ್ದು ಪತ್ತೆ ಇಲ್ಲ, ಏನಿಲ್ಲ ಸರ್.
ಯಾರು?
ನಮ್ ತಮ್ಮನ ಗಂಡ್ರಿ.
ಏನಾಯ್ತು? ಏ, ಅವ್ರು ಏನ್ ಕೆಲಸ ಮಾಡ್ತಿದಾರಕ್ಕ?
ಅವ್ರು ಹೊಲ್ದಾಗ ಕೆಲಸ ಮಾಡ್ತೀರಿ.
ಆಯ್ತು, ಯಾರು ಇದು ಮಾಡಿದಾರೆ ಅವ್ರನ್ನು?
ಯಾರ್ ಮಾಡ್ಯಾರ ಅಂತ ಗೊತ್ತಿಲ್ರಿ ಸರ್.
ಅಲ್ಲ, ಬಾಡಿ ಸಿಕ್ಕಿದೆ,
ಬಾಡಿ ಸಿಕ್ಕಿದೆ ಸರ್.
ನಾ ಪತ್ತೆ ಹಚ್ಚಲಿಲ್ಲ.
ಗೊತ್ತಾಗ್ತಿಲ್ಲ ಸರ್. ದಿನ ಇವ್ರ ಮನೆಯಲ್ಲಿ ಉಳಿದ್ರೆ ಇವರು ಅನ್ಸ್ತಾ ಇದ್ದಾರೆ ಸರ್. ಇವ್ರ ಮನೆಯಿಂದ ಮಕ್ಕಳು ಹೋದಾರೆ.
ಎಷ್ಟು ದಿವಸ ಆಯ್ತು?
ಎಂಟು ದಿವಸ.
ಯಾರು ಪತ್ತೆ ಹಚ್ಚಲಿಲ್ಲ?
ಇಲ್ಲ ಸರ್, ಪೊಲೀಸರು ಹೇಳ್ತಾ ಹೇಳ್ತಾ ಸರ್, ಇನ್ನ ಹೇಳಲ್ರಿ.
ಇಪ್ಪತ್ ಇಪ್ಪತ್ಮೂರು ತಾರೀಕು ಆಗಿದೆ ಸರ್ ಅದು.
ಮೂರ್ ಮೂರ್ ಸಣ್ಣ ಮಕ್ಕಳಾರ ರೀ, ಹುಡುಗಿನೇ ಕೊಯ್ದು ಬೀಟಕ್ಕೆ sir.
S P number ಇದೆ? S P S P number ನೀವು ಇನ್ಸ್ಪೆಕ್ಟರ್
ಮತ್ತೆ ಇವ್ರಿಗೆ ಇವ್ರಿಗೂ ಕೂಡ ಭಯ ಇದೆ ಸರ್.
ಇಲ್ಲ, ನಮಗ್ ಭಯ ಅದ ಸರ್, ಮನೆಗ್ ಇರ್ಲಕ್ ಆಗಲ್ಲ ನಮಗ.
ಯಾಕೆ?
ಎಲ್ಲ
ಇಲ್ಲ, ನ್ಯಾಯ ಸಿಗ್ಬೇಕ್ರಿ ಸರ್. ನಮ್ ಗಂಡ ಮನೇಲೆ ಹೋಗಿರ್ತಾನ, ಮಕ್ಕಳು ಸಣ್ಣ ಅರ ಸರ್.
ಸಿಗ್ತಾ, don't worry.
Sir, ಇವ್ರಿಗೂ ಭಯ ಇದೆ ಸರ್. ನಿಮ್ಮ ಮನೆ ಸುತ್ತಾನೆ ಯಾರೋ ಓಡಾಡ್ತಾ ಇದ್ದಾರೆ.
ಅಲ್ಲ, ಏನು ಅವ್ರು ಕೋಪ ಉಂಟು, ಏನಿದೆ ವೈರಿ?
ಏನು ಗೊತ್ತಾಗ್ತಿಲ್ಲ ಸರ್.
ಏನೂ ಗೊತ್ತೇ ಆಗಿಲ್ಲ ಸರ್.
ಗೊತ್ತಿಲ್ರಿ ಸರ್.
ನಿಮ್ಗೆ ಯಾಕೆ ಭಯ ಅವರಿಗೆ?
ನನ್ ಗಂಡ ಮಾಡ ಗಂಡಿಗೆ ಮಣ್ಣಾಗ ಇಟ್ ಬಂದೇರಿ ಸರ್, ಮನ್ನ ಬಂದವ್ರಿಗೆ ಬಿಡ್ತಾರ್ರಿ.
ನಮ್ಮಲ್ಲಿ ಯಾರ ಮೇಲೆ ಸಂಶಯ ಇಲ್ಲ ಸರ್.
ಸರ್, ಅದು ತನಿಖೆ ಮಾಡಕ್ ಬೇಕಲ್ಲ ರೀ ಸರ್, ನ್ಯಾಯ ಕೊಡಿಸ್ಬೇಕಲ್ಲ ಪೊಲೀಸರು.
ನ್ಯಾಯ ಕೊಡ್ತ ಅಂತ ಹೇಳ್ಯಾರಿ ಸರ್. ಅದ್ರ ಇನ್ನ ಇವತ್ತಿಗೆ ಎಸ್ ಪಿ ಸರ್ ಐತಿ ಯಾರು.
ಹಲೋ ಗುಡ್ ಮಾರ್ನಿಂಗ್. ಒಂದು ಮಿನಿಟ್. ದಿವಂಗತ ಸಿದ್ಧಾರೂಢ ಅಂತೇಳಿ, ಸರ್ಕರ್ಗಂಜ ವಾಡಿ, Humnabad. I think he was murdered last eight days back. ಅದು ಏನು ಐಡೆಂಟಿಫೈ ಆಗಲಿಲ್ಲ. Okay okay Yeah, what the team has been done for that? ಅಚ್ಚಾ ಅಚ್ಚಾ Okay. Yeah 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 How many days? Four days, no? Yeah, yeah. Meantime, you can call the family and have a talk with them, give confidence. Local station, they can go to the house and give confidence, don't worry, we'll find out within two days. That, yes, yes. ಈಗ ಅದಕ್ಕೆ ಮೂರು ಟೀಮ್ ಮಾಡಿದಾರಂತೆ. ಒಂದು ಅಂದಾಜಿಗೆ ಬಂದಿದ್ದಾರೆ. ನಾಲ್ಕೈದು ದಿವಸದಲ್ಲಿ ಆಗ್ತದೆ. ಒಂದು ವಾರದೊಳಗೆ ನಾವು ಕಂಪ್ಲೀಟ್ ಆಗಿ ಮಾಡ್ತಾರೆ. ಹಾಗೆ ನನಗೆ ಫೋನ್ ಮಾಡಿ
ಬರ್ರಿ ಸರ್, ಇನ್ನ ಎರಡು ವರ್ಷ.
ಆಯ್ತು, ನಾವು ಗೊತ್ತಾಗ್ತಮ್ಮ, ನೋಡಮ್ಮ, ಆಯ್ತಾ?
ಸರ್, ಬಡವರಿಗೆ ನ್ಯಾಯ ಬೇಕಲ್ಲ ರೀ ಸರ್. ನ್ಯಾಯ ದೊರಕಿಸ್ಬೇಕಲ್ಲ ಸರ್ ಎಲ್ಲರಾಗಿ.
ಆಯ್ತು, ನನಗೆ ನೀವು ನೆನಪು ಮಾಡಿ. ನನಗೆ ನೆನಪು ಮಾಡಿ. ಫೋನ್ ನಂಬರ್ ತೆಕ್ಕೊಳ್ಳಿ. ಒಂದು ವಾರದ ಆಗದಿದ್ರೆ ನನಗೆ ಕಾಲ್ ಕೊಡಿ, ನಾನು ಮಾತಾಡ್ತೇನೆ. Don't worry, ಆಯ್ತಮ್ಮ?
ಸರ್, ನ್ಯಾಯ ಬೇಕಲ್ಲ ಸರ್.
ಆಯ್ತು.
ಅದು ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಅದು ಬೇಕು ನೋಡ್ರಿ ಸರ್ ನಮಗ್.
ಆಯ್ತಮ್ಮ, ಕರೆಕ್ಟ್ ಕರೆಕ್ಟ್, ನಿಮ್ಗೆ ಗೊತ್ತಲ್ಲ, ಕರೆಕ್ಟ್.
ಹಾ, ಎಷ್ಟು ಪೊಲೀಸರಿಗೆ ಹಿಡ್ಕೊಳತ್ತೀವಿ ಕಾಲ್ ಖರೆ, ಎಷ್ಟು ಎಂಟು ದಿವಸ ಆಯ್ತು ಇನ್ನ ಒಂದ್ ಸರ್ ನಮಗ್ ಇದು ಕೊಡಲ್ಲ ಸರ್.
ಆಯ್ತು, ಈಗ ಇವಾಗ ನಿಮ್ಮ ನಂಬರ್ ಇದೆ.
ಹಾ,
ಒಂದು ವಾರ ನೋಡಿ, ಆಗ ನನಗೆ ಹೇಳಿ, ನಾನು ಮತ್ತೆ ಮಾತಾಡ್ತೇನೆ.
ಆಯ್ತು ಸರ್.
ನೋಡಿ ಈಗ ಮತ್ತೆ ಒಂದು ವಾರ ಟೈಮ್ ಕೇಳಿ ಅಮ್ಮ, ಅಲ್ವಾ?
ನ್ಯಾಯ ಬೇಕು ಸರ್ ನಮ್ಗ.
ಆಯ್ತಾ? ಹಲೋ, ಬರ್ದಾಕ. All the best, all the best. Let this be the best session.
ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಸಕ್ರಂಜವಾಡಿ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಗಂಟೆಗೆ ಸಕ್ರಂಜವಾಡಿ ಗ್ರಾಮದಲ್ಲಿ ಸಿದ್ಧಾರೂಢ ಎಂಬ ಒಂದು ವ್ಯಕ್ತಿಯ ಕೊಲೆ ಆಗಿರ್ತದೆ, ಮರ್ಡರ್ ಮಾಡಿರ್ತಾರೆ. ಅದಕ್ಕೇನದಕ್ಕೆಂದ್ರೆ ರಾತ್ರಿಗೆ ಹನ್ನೊಂದು ಗಂಟೆ ಮಧ್ಯದಲ್ಲಿ ಸಕ್ಕರಂಜವಾಡಿಗೆ ಡಿ ಎಸ್ ಪಿ ಅವರು, ಸಿ ಪಿ ಅವರು, ಎಸ್ ಪಿ ಸಾಹೇಬರು ಎಲ್ಲರೂ ಬಂದು ಇಡೀ ರಾತ್ರಿ ಏನದಂದ್ರೆ ಸಕ್ಕರೆವಾಡಿಯಲ್ಲಿ ತಪಾಸಣೆ ಮಾಡಿರ್ತಾರೆ. ಆದರೂ ಇವತ್ತಿಗೆ ಏಳೆಂಟು ದಿವಸ ಆಗ್ತು. ಆ ಅಪರಾಧಿಗಳನ್ನು ಆ ಕೊಲೆ ಮಾಡಿದಂಥ ಅವರ ಧರ್ಮಪತ್ನಿಯವರಿಗೆ ಅರ್ಚನಾ ಗಂಡ ಸಿದ್ಧಾರೂಢ ಅಂಬರಿಗೆ ಇನ್ನೂ ತನಕ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ನನ್ನೊಂದು ಮನವಿ ಇದೆ. ಏನದಕ್ಕೆಂದ್ರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ, ಮಂತ್ರಿ ಸಾಹೇಬರಿಗೆ, ಶಾಸಕರಿಗೆ ಮತ್ತು ನಮ್ಮ ಇವರು ಸಭಾಧ್ಯಕ್ಷರು ಬಂದಿರೋ ಈಗ ಅವರಿಗೂ ಕೂಡ ಒಂದು ಮೆಮೊರಂಡಮ್ ಕೊಟ್ಟಿದ್ದೇವೆ. ಅವ್ರಿಗೆ ಏನದಕ್ಕೆ ಅಂದ್ರೆ ಆದಷ್ಟು ಬೇಗ ನ್ಯಾಯ ಒದಗಿಸ್ಕೊಡ್ಬೇಕು. ಆ ಅಪರಾಧಿಗಳನ್ನು ಹಿಡಿದು ಕಠಿಣ ಕಠಿಣ ಶಿಕ್ಷೆ ಕೊಡಬೇಕು. ಯಾಕಂದ್ರೆ ಯಾವಾಗ ಒಂದು ಗಣಸು ಮನುಷ್ಯಗೆ ಏನದಕ್ಕೆ ಈ ಥರ ಕೊಲೆ ಮಾಡಿದಾರೆ ಅಂತಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ನಮ್ಗೆ ಏನಾದ್ರೆ ಭಯ ಉಂಟಾಗ್ತಾ ಇದೆ, ನಮಗೆ ಅಂಜಿಕೆ ಇದೆ. ಅದಕ್ಕೆ ಏನದಕ್ಕೆ ಅಂದ್ರೆ ಕೈ ಮುರಿದು ಕೇಳ್ಕೊತೀನಿ, ಎಲ್ಲ ಪೊಲೀಸ್ ಅಧಿಕಾರಿಗಳನ್ನು ಏನದಕ್ಕೆ ಅಂದ್ರೆ ಆ ಅಪರಾಧಿಗಳಿಗೆ ಹಿಡಿದು ಕೊಟ್ಟು ಕಠಿಣ ಕಠಿಣ ಶಿಕ್ಷೆ ಕೊಟ್ಟು ಆ ಅರ್ಚನಾ ಅಂಬೋರಿಗೆ ಏನದಕ್ಕೆ ಅವ್ರ ಧರ್ಮಪತ್ನಿಯವರಿಗೆ ನ್ಯಾಯ ಒದಗಿಸಿ ಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಕೊಲೆ ಆಗಿದಂಥ ವ್ಯಕ್ತಿ ಅವರ ಧರ್ಮಪತ್ನಿ ಅರ್ಚನಾ ಅಂಬೋರು ಇದ್ದಾರೆ, ಅವರು ಮಾತಾಡ್ತಾರೆ ಕೇಳ್ರಿ.
ಇವತ್ತಿಗೆ ಒಂಬತ್ತು ದಿವಸ ಆಯ್ತು, ಇನ್ನ ನಮಗೂ ಯಾರು ಏನು ಸುಳಿವು ಕೊಟ್ಲೇನಿಲ್ಲ. ನನ್ನ ಗಂಡಿಗೆ ಕೊಲೆಕ್ಯಾರ ಅಂದ್ರೆ ನಮಗೆ ನಿಕ್ತಾರ ಅವರು. ಎಲ್ಲರೂ ಪೊಲೀಸರಿಗೆ ಕೇಳತ್ತಿದ್ದೆ, ಇವತ್ತು ಕೊಡ್ತೇನೆ ನ್ಯಾಯ ಕೊಡ್ತೇನೆ ಅಂತ ಇವ ಯಾವತ್ತಿಗೂ ಇನ್ನ ನ್ಯಾಯ ಕೊಟ್ಟಿಲ್ಲ. ನಮ್ಗೆ ನ್ಯಾಯ ಕೊಡ್ತಾರ ಕೊಡಲ್ಲರು? ಎಂದ್ ಕೊಡ್ಬೇಕು ಇನ್ನ ನ್ಯಾಯ? ಇವತ್ತಿಗೆ ಒಂಬತ್ತು ದಿನ ಆಯ್ತು, ಇನ್ನ ಹೆಂಗ್ ನ್ಯಾಯ ಕೊಡ್ತಾರ? ನಮ್ಮ ಸಣ್ಣ ಸಣ್ಣ ಮಕ್ಕಳರ.
ಎಷ್ಟ್ ದಿವ್ಸ ಐತ್ರಿ ಆಗಿ?
ಇವತ್ತಿಗೆ ಒಂಬತ್ತು ದಿವಸ ಆಯ್ತ್ರಿ.
ಬೆಳಿಗ್ಗೆ ಮಾ ಭೇಟಿ ಮಾತಾಡ್ ಹೋಗ್ಯಾರ್ರಿ? ಯಾವಾಗ ಆಗ್ಯದ್ರಿ ಅದು?
ರಾತ್ ರಾತ್ರಿ ಒಂಬತ್ತುವರೆಗೆ ಮಾತಾಡೇ ಹೋಗ್ಯಾರ್ರಿ.
ಹಾ ಹಾ ಅಂದ್ರೆ ಮುಂಜಾ ಬೆಳಿಗ್ಗೆ ಇದ್ದರಿ ಮನೆಯಲ್ಲಿ?
ಹಾ.
ಹೇಳಿ ಹೋಗ್ಯಾರ್ರಿ, ಕೆಲ್ಸಕ್ಕೆ ಹೋಯ್ತಿ ಅಂತ ಹೋಗ್ಯಾರ್ರಿ?
ಇಲ್ಲ ರೀ, ಆಳ್ ಮನ್ಷ್ಯಾಗ ಊಟ ತಕೊಂಡ್ ಹೋಗ್ಯಾರ್ರಿ.
ಏನ್ ಕೆಲಸ ಮಾಡ್ತೀರಿ?
ಹೊಲ್ದಾಗ ಕೆಲಸ ಮಾಡ್ತೀರ್ರಿ.
ಎಷ್ಟು ಮಕ್ಳು, ಎಷ್ಟ್ ಜನ ಮಕ್ಳು?
ಇಬ್ಬರು ಹೆಣ್ಮಕ್ಳು ಅರ ರೀ, ಒಬ್ಬ ಹುಡುಗನ ರೀ.
ಏನ್ ಹೇಳ್ಯಾರಿ ಪೊಲೀಸರು ಅಲ್ಲಿನವ್ರೆಲ್ಲ ಬಂದಾಗ?
ನ್ಯಾಯ ಕೊಡ್ತಾ ಅಲ್ಲತ್ತಾರ್ರಿ. ನ್ಯಾಯ ಇನ್ನ ಎಂದ್ ಕೊಡ್ತಾರ್ರಿ? ಇವತ್ತು ಒಂಬತ್ತು ದಿವಸ ಆಯ್ತು, ಇನ್ನ ಎಂದ್ ನ್ಯಾಯ ಕೊಡ್ತಾರ?
ಆರೋಪಿಗಳು ಇನ್ನ ಸಿಕ್ಕಿಲ್ಲ?
ಇನ್ನ ಸಿಕ್ಕಿಲ್ಲ ಅಲ್ಲತ್ತಾರ್ರಿ.
ಈ ಬಂದಾರಲ್ಲ ರೀ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಇವ್ರಿಗೆ ಖಾದರ್ ಅವ್ರು ಬಂದಾರಲ್ಲ, ಅವ್ರಿಗೆ ಏನ್ ಹೇಳಿದ್ರಿ?
ಹೇಳ್ದೇವಿಲ್ಲ ರೀ, ನ್ಯಾಯ ಕೊಡ್ರಿ, ನಮ್ಗೆ ನ್ಯಾಯ ಬೇಕ್ರಿ ಅಂತ ಹೇಳ್ದೇವ್ರಿ. ಹ್ಞೂ ಅಂತ ಅಂದ್ರಿ ಇನ್ನ.
ನಿಮ್ಮ ಹೆಸರೇನು?
ನನ್ನ ಹೆಸರು ಅರ್ಚನಾ ಅದ ರೀ.
ಕೊಲೆಯಾದ ವ್ಯಕ್ತಿ ನಮ್ಮ ನನ್ನ ತಮ್ಮ. ಇವತ್ತಿಗೆ ಒಂಬತ್ತು ದಿವಸ ಆಯಿತು. ತನಿಖೆ ಮಾಡ್ಲತ್ತಿದೆ ಅಂತ ಹೇಳತ್ತಾರ ಪೊಲೀಸರು. ಅವತ್ತು S P sir, D S P sir, C P I sir ಎಲ್ಲ ಬ ಸ್ಥಳಕ್ಕೆ ಬಂದಾರ, ಪರಿಶೀಲನೆ ಮಾಡ್ಯಾರ, ನ್ಯಾಯ ಕೊಡ್ತೀನಿ ಅಂದಾರ. ಇವತ್ತಿಗೆ ಒಂಬತ್ತು ದಿವಸ ಆದ್ರೂ ಇನ್ನೂ ಏನೂ ಪತ್ತೆ ಹಚ್ಚಿಲ್ಲ, ನಮಗೆ ಕ್ಲೂ ಕೊಟ್ಟಿಲ್ಲ. ನಮಗೆ ನ್ಯಾಯ ಒದಗಿಸಿ ಕೊಡ್ಬೇಕು. ಯಾರು ಮಾಡಿದ್ರು, ಯಾಕೆ ಮಾಡಿದ್ರು? ಇವತ್ತು ಅವ್ನಿಗೆ ಬಿಟ್ಟಾರ ಅಂದ್ಮೇಲೆ ಈಗ ನಾಳೆಗೆ ಅವ್ರ ಮಕ್ಕಳರ, ಅವ್ರರ, ನಮ್ಮ ತಾಯಿಯರರ ಊರಾಗ ಇರ್ತಾರೆ. ಬಟ್ ಅವು ಊರಾಗ ಯಾರ ಜೊತೆನೂ ದುಶ್ಮನಿ ಇಲ್ಲ, ನಮಗೆ ಅಂಥ ಸಂಶಯ ಇಲ್ಲ. ತನಿಖೆ ಮಾಡಿ ಪತ್ತೆ ಹಚ್ಚಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಮ್ಮ ತಮ್ಮನ ಜೀವ ಆತ್ಮಕ್ಕೂ ಶಾಂತಿ, ನಮಗೂ ಶಾಂತಿ. ಯಾಕೆ ನೀವು ನ್ಯಾಯ ಬಡವ್ರದವ್ರಿಗೆ ಒಂದು, ಶ್ರೀಮಂತರಿಗೆ ಒಂದು ಇರ್ತದ. ಈಗ ಯು ಟಿ ಸಾದ ಖಾದರ್ ಸರಿಗೆ ಹೇಳಿದ್ರೆ ಆಯ್ತಮ್ಮ ನ್ಯಾಯ ಒದಗಿಸ್ಕೊಡ್ತೀವಿ ಅಂತಂದಾರ. ಶ್ರೀಮಂತರಿದ್ರೆ ಅದೇ ಎರಡು ದಿನದಾಗ ಹಿಡಿತೀರಿಲ್ಲ. ಬಡವ್ರಿಗೆ ಒಂದು, ಶ್ರೀಮಂತರಿಗೆ ಒಂದು ನ್ಯಾಯ ಇರ್ತದ. ಪತ್ತೆ ಹಚ್ಚಿ ನಮಗೆ ತನಿಖೆ ಮಾಡಿ ಆರೋಪಿ ಕೂಡಲೇ ಬಂಧಿಸಿ ನೀವು ಕಠಿಣ ಕ್ರಮ, ಕಠಿಣ ಶಿಕ್ಷೆ ಒದಗಿಸ್ಬೇಕಂತ ನನ್ನ ವಿನಂತಿ.
ಅದು ಯಾಕಾಗ್ಯದ ಯಾರಿಗೂ ಸಂಶಯ ಬರ್ತಾ ಇಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಏನದ ತನಿಖೆ ಮಾಡಿ ಏನದ ನಮ್ಗೆ ಆರೋಪಿಗೆ ಹಿಡ್ಕೊಟ್ರೆ ನಮ್ಗೆ ಒಂದು ಜರ ಆತ್ಮಶಾಂತಿ ಇರ್ತದೆ. ಇಷ್ಟೇ ನಾನು.